ನಮಸ್ಕಾರ ಸ್ನೇಹಿತರೆ, ಕೃಷಿ ಮಿತ್ರ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಈಗಾಗಲೇ ಎಲ್ಲ ರೈತರಿಗೂ ಮಾಹಿತಿ ಗೊತ್ತು, ಈಗಾಗಲೇ ಟೊಮೊಟೊ ಒಳ್ಳೆ ಬೆಲೆ ಹೋಗ್ತಿದೆ ಮಾರ್ಕೆಟಲ್ಲಿ. ಸೊ ಈಗ ಆಲ್ರೆಡಿ ಕೆಲವು ರೈತರು ಮಾರ್ಕೆಟ್ ತಗೊಂಡು ಬರ್ತಾ ಇರ್ತಕ್ಕಂಥ ಈ ಟೊಮೊಟೊ ಬೆಳೆಗಳೇನಿದಾವೋ ಅದರಲ್ಲಿ ಈಗ ವಾತಾವರಣದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬದಲಾವಣೆಗಳಿಂದ ತುಂಬ ಸಮಸ್ಯೆಯನ್ನು ಅವರು ಫೇಸ್ ಮಾಡ್ತಿದ್ದಾರೆ. ಸೊ ನಿಮಗೆ ಮಾಹಿತಿ ಗೊತ್ತಿದೆ ಆಲ್ರೆಡಿ, ಮಳೆಗಾಲದಲ್ಲಿ ಟೊಮೊಟೊಗೆ ಯಾವ ರೀತಿಯಾದಂಥ ಸಮಸ್ಯೆ ಕಾಣಿಸ್ಕೊಳ್ಳುತ್ತದೆ, ಏನೇನು ಪ್ರಾಬ್ಲಮ್ ಆಗ್ತವೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಮಾಹಿತಿ ಇದೆ. ಸೊ ಈಗ ಕಾಣಿಸ್ಕೊಳ್ತಾ ಇರ್ತಕ್ಕಂಥ ಏನು ಈ ಅಂಗಮಾರಿ ರೋಗ ಮತ್ತು ಕಾಯಿ ಮೇಲೆ ಬರ್ತಕ್ಕಂಥ ಗಜ್ಜಿ ರೋಗಕ್ಕೆ ಒಂದು ಸೊಲ್ಯೂಷನ್ ಕೊಡೋಣ ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಅಂಗಮಾರಿ ರೋಗ ಏನಾದರೂ ಬಂದಾಗ ನಿಮಗೆ ಆಲ್ರೆಡಿ ಕೆಲವೊಂದು ಪ್ರಾಡಕ್ಟ್ ಪರಿಚಯ ಇದೆ, ಆ ಪ್ರಾಡಕ್ಟ್ಗಳನ್ನು ಆಲ್ರೆಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ. ಬಟ್ ಹೊಸದಾಗಿ ಕೆಲವೊಂದು ಪ್ರಾಡಕ್ಟ್ ಲಾಂಚ್ ಆಗಿದ್ದಾವೆ. ಸೊ ಎರಡು ಕಂಪ್ನಿಗಳಿಂದ ಆ ಪ್ರಾಡಕ್ಟ್ ಎರಡು ಪ್ರಾಡಕ್ಟ್ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ನಿಮಗೆ ಸಿಂಜೆಂಟಾ ಕಂಪ್ನಿ ಬಗ್ಗೆ ಮಾಹಿತಿ ಆಲ್ರೆಡಿ ಸಿಕ್ಕಿದೆ, ಆಲ್ರೆಡಿ ಗೊತ್ತು ಸಿಂಜೆಂಟಾ ಯಾವ ರೀತಿಯಾದಂಥ ಪ್ರಾಡಕ್ಟ್ ಇದ್ದಾವೆ, ಅವು ಯಾವ ರೀತಿಯಾದಂಥ ವರ್ಕ್ ಆಗ್ತವೆ, ಯಾವ ಟೈಮಲ್ಲಿ ಏನೇನು ಯೂಸ್ ಮಾಡಬೇಕು ಮತ್ತು ಅದರ ಕ್ವಾಲಿಟಿ ಏನಿರ್ತಾವೆ ಅಂತ ನಿಮ್ಗೆ ಆಲ್ರೆಡಿ ಮಾಹಿತಿ ಗೊತ್ತು. ಸೊ ಅದೇ ಸಿಂಜೆಂಟಾ ಕಂಪ್ನಿಯವರು ಅಭಿವೃದ್ಧಿ ಮಾಡಿರ್ತಕ್ಕಂಥ ಮಿರಾವೆಸ್ಟ್ ಡ್ಯೂ ಅಂತ ಹೇಳ್ಬಿಟ್ಟು, ಸೊ ಇದು ಹೊಸದಾಗಿ ಅವ್ರು ಲಾಂಚ್ ಮಾಡಿರ್ತಕ್ಕಂಥದ್ದು, ಟೊಮೊಟೊ ಬೆಳೆಗೆ ಅಂತ ಹೇಳ್ಬಿಟ್ಟು ಲಾಂಚ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಎರಡು ಟೆಕ್ನಿಕಲನ್ನು ಕೊಡಲಾಗಿದೆ. ಸೊ ಎರಡು ಟೆಕ್ನಿಕಲಲ್ಲಿ ಒಂದು ಪೈಡಿಫ್ಲುಮೆಟಾಫಿನ್ ಮತ್ತು ಡೆಫಿಕೋನಂಜಲ್ ಅಂತ ಹೇಳ್ಬಿಟ್ಟು, ಸೊ ಎರಡು ಟೆಕ್ನಿಕಲನ್ನು ಅವರು ಕಾಂಬಿನೇಷನಲ್ಲಿ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಈ ಮಿರಾವಿಸ್ ಡ್ಯೂ ಅನ್ನೋದು ಎರಡು ರೀತಿಯಲ್ಲಿ ನಮಗೆ ಪರಿಣಾಮಕಾರಿಯಾಗಿ ಇದು ವರ್ಕ್ ಆಗುತ್ತೆ ನಮ್ಮ ಟೊಮೊಟೊ ಬೆಳೆಯಲ್ಲಿ. ಒಂದು ಬೂದಿ ರೋಗ ಅಂದರೆ ಪೌಡರಿ ಏನಂತೀವಿ ಅದನ್ನು ಖಂಡಿತವಾಗಿ ಹತೋಟಿ ಮಾಡುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಮತ್ತು ಬ್ಲೈಟ್ ಅಂಗಮಾರಿ ಅಂತ ನಾವೇನು ಕರಿತೀವಿ ಅಂದರೆ ಈ ಎಳೆ ಮೇಲೆ ಅಂಚುಗಳಲ್ಲಿ ಮತ್ತು ಎಳೆ ಮಧ್ಯದಲ್ಲಿ ಬರ್ತಕ್ಕಂಥ ಅಂಗಮಾರಿ ರೋಗ, ಆದಿ ಅಂಗಮಾರಿ ಮತ್ತು ಅಂತ್ಯ ಅಂಗಮಾರಿ ಅಂತೀವಲ್ಲ, ಸೊ ಆ ಥರ ಅಂಗಮಾರಿ ರೋಗವನ್ನು ಸಹ ಇದು ಖಂಡಿತವಾಗಿಯೂ ಕಂಟ್ರೋಲ್ ಮಾಡುವಂತಹ ಶಕ್ತಿ ಇದಕ್ಕಿದೆ. ಸೊ ಕಾಸ್ಟ್ ಎಫೆಕ್ಟಿವ್ ನೋಡಿದ್ರೆ 200 ಲೀಟ್ರಿಗೆ ನಿಮಗೆ ತುಂಬ ಕಮ್ಮಿ ರೇಟಲ್ಲಿ ಬರುತ್ತೆ. 1500 ಒಳಗಡೆ, 1100ರಿಂದ 1500 ಒಳಗಡೆ ಇದು ಇಂಚುಮಿಂಚು ರೇಟ್ ಇರ್ಬೋದು. 200 ಲೀಟರ್ಗೆ 200 ml ಅಂದರೆ 1 ml 1 ಲೀಟರ್ಗೆ ಅಂತ ಅವರು ಕಂಪ್ನಿ ಕಡೆಯಿಂದ ರೆಕಮೆಂಡ್ ಮಾಡಿರ್ತಕ್ಕಂಥದ್ದು. ಸೊ ತುಂಬ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಿದೆ. ಪ್ಲಸ್ ಇದರಲ್ಲಿ ಇನ್ನೂ ಒಂದು ನಮಗೆ ಬೆನಿಫಿಟ್ ಇರ್ತಕ್ಕಂಥದ್ದು, ಇದರಲ್ಲಿ ಫೈಟೋಟಾನಿಕ್ ಎಫೆಕ್ಟ್ ಅನ್ನೋದು ಅಭಿವೃದ್ಧಿ ಮಾಡಿದ್ದಾರೆ. ಅಂದರೆ ನಾವು ಇದನ್ನು ಸ್ಪ್ರೇ ಮಾಡಿದ ಮೇಲೆ ಅದರಲ್ಲಿರ್ತಕ್ಕಂಥ ರೋಗ ಲಕ್ಷಣ ಏನಿದೆ ಅದನ್ನು, ಅಂದರೆ ಬೂದಿ ರೋಗ ಆಗಿರ್ಬೋದು, ಅಂಗಮಾರಿ ರೋಗ ಆಗಿರ್ಬೋದು, ಅದನ್ನು ಕಂಟ್ರೋಲ್ ಮಾಡಿ ನಮ್ಮ ಬೆಳೆ ಏನು ಟೊಮೊಟೊ ಬೆಳೆ ಇದೆಯಲ್ಲ, ಸೊ ಅದು ಶೂಟ್ ಡೆವಲಪ್ಮೆಂಟ್ ಅಂದರೆ ಈ ಚಿಗುರು ಬರುವಂತಹ ಒಂದು ಸಾಮರ್ಥ್ಯ ಅನ್ನೋದು, ಚಿಗುರು ಬರಿಸಲು ಏನು ಚಿಗುರು ಬರಿಸಲಿಕ್ಕೆ ಏನು ಸಾಮರ್ಥ್ಯ ಬೇಕು ಆ ಸಾಮರ್ಥ್ಯ ಇದರಲ್ಲಿದೆ. ಸೊ ಅದಕ್ಕೆ ಇದನ್ನು ನಾವು ಫೈಟೋಟಾನಿಕ್ ಎಫೆಕ್ಟ್ ಅಂತೀವಿ. ಇದರಲ್ಲಿ ಚಿಗುರು ಹೊಡೆಯುತ್ತೆ. ನಾವು ಸ್ಪ್ರೇ ಮಾಡಿದ ಮೇಲೆ ರೋಗ ಕಂಟ್ರೋಲ್ ಆಗೋದ್ರ ಜೊತೆಗೆ ಏನು ನಮ್ಮ ಟೊಮೊಟೊ ಬೆಳೆ ಗಿಡ ಸಹ, ನಮ್ಮ ಟೊಮೊಟೊ ಗಿಡ ಸಹ ಹೊಸ ಚಿಗುರು ಅನ್ನೋದು ಡೆವಲಪ್ ಆಗುತ್ತೆ. ಸೊ ಅದಕ್ಕೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು ಸಿಂಗಲ್ ಆಗಿ ಯೂಸ್ ಮಾಡ್ಬೋದು, ಇಲ್ಲ ಮಳೆ ಸ್ವಲ್ಪ ಜಾಸ್ತಿ ಆಗ್ತಿದೆ, ನಮ್ಗೆ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಿದೆ ಅಂದರೆ ಇದಕ್ಕೆ ಕೋಸಾಡ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ನೀವು ಖಂಡಿತ ಕಾಂಬಿನೇಷನ್ ಮಾಡ್ಕೋಬೋದು. ಈ ಎರಡು ಕಾಂಬಿನೇಷನ್ನ ನೀವು ಮಾಡಿಕೊಂಡು ಸ್ಪ್ರೇ ಮಾಡಿದರೆ ತುಂಬ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದು ಸ್ಪ್ರೇ ಮಾಡಿದ ಮೇಲೆ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕಂಟಿನ್ಯೂಸ್ ಆಗಿ ಮತ್ತೆ ಇದನ್ನು ಸ್ಪ್ರೇ ಮಾಡೋದು, ಮತ್ತು ಮೂರನೇ ಸ್ಪ್ರೇನೂ ಇದನ್ನು ಮಾಡಿದ್ರೆ ನೀವು ತುಂಬ ತಪ್ಪು ಮಾಡ್ದಂಗೆ. ಸೊ ಒಂದು ಸಲ ಸ್ಪ್ರೇ ಮಾಡಿದ್ರೆ ಅಂದರೆ ಇದ್ರ ಬೇರೆ ನಾವು ಫಂಗಿಸೈಡನ್ನು ಯೂಸ್ ಮಾಡ್ಕೋಬೇಕು. ಯಾಕಂದರೆ ರೆಸಿಸ್ಟೆನ್ಸ್ ಅನ್ನೋದು ಒಂದು ಸಲ ಡೆವಲಪ್ ಆಗಿದೆ ಅಂದರೆ ಮತ್ತು ಇದಕ್ಕಿಂತ ಚೆನ್ನಾಗಿರೋ ಏನು ಫಂಗಿಸೈಡನ್ನು ನಾವು ಹುಡ್ಕಾಡ್ಕೋಬೇಕಾಗುತ್ತೆ. ಮತ್ತು ಅದನ್ನು ಸ್ಪ್ರೇ ಮಾಡಿದ್ರು ಸಹ ಅಷ್ಟೊಂದು ಎಫೆಕ್ಟಿವ್ ಆಗಿ ರಿಸಲ್ಟ್ ಕಾಣಿಸ್ಕೊಳ್ಳಲ್ಲ. ಸೊ ಅದರ ಸಲುವಾಗಿ ನಾನು ಇನ್ನೊಂದು ಕಂಪ್ನಿ ಕಡೆಯಿಂದ ಲಾಂಚ್ ಆಗಿರ್ತಕ್ಕಂಥ ಇನ್ನೊಂದು ಫಂಗಿಸೈಡನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ತಾವು ಆಲ್ರೆಡಿ ಕೆಲವು ರೈತರಿಗೆ ಗೊತ್ತಿರುತ್ತೆ, ವೆಲ್ಜೋ ಅಂತ ಹೇಳ್ಬಿಟ್ಟು. ವೆಲ್ಜೋ ಅನ್ನೋದು FMC ಅವರು ಅಭಿವೃದ್ಧಿ ಮಾಡಿರ್ತಕ್ಕಂಥ ಒಂದು ಫಂಗಿಸೈಡ್. ಇದರಲ್ಲೂ ಸಹ ಎರಡು ಕಾಂಬಿನೇಷನ್ಸ್ ಟೆಕ್ನಿಕಲನ್ನು ಕೊಟ್ಟಿರ್ತಕ್ಕಂಥದ್ದು, ಒಂದು ವಾಲಿಫಿನಲೇಟ್ ಮತ್ತು ಮ್ಯಾಂಕೋಜೋಬ್ ಅಂತ ಹೇಳ್ಬಿಟ್ಟು. ಇದನ್ನು ಸಹ ಬ್ಲೈಟ್ ಅಂತಲೇ ಅವರು ಟೊಮೊಟೊಗೆ ಬೆಲೆಗೆ ಬ್ಲೈಟ್ ಅಂತಲೇ ಹೇಳ್ಬಿಟ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಇದನ್ನು ಟೊಮೊಟೊಗೆ ಯೂಸ್ ಮಾಡ್ತಾರೆ, ಗ್ರೇಪ್ಸ್ಗೆ ಯೂಸ್ ಮಾಡ್ತಾರೆ, ಮತ್ತು ಆಲೂಗಡ್ಡೆಗೂ ಸಹ ಯೂಸ್ ಮಾಡ್ತಾರೆ. ತುಂಬ ಒಳ್ಳೆ ರಿಸಲ್ಟ್ ಇದೆ. ಇದು ಸಹ ಅಷ್ಟೇ, 1 ಲೀಟರ್ ನೀರಿಗೆ 4 ಗ್ರಾಮನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಸಹ ಸಿಂಗಲ್ ಆಗಿ ಹೊಡೆದ್ರು ನಿಮ್ಗೆ ರಿಸಲ್ಟ್ ಇದೆ. ಇಲ್ಲ ತುಂಬ ಬ್ಲೈಟ್ ಜಾಸ್ತಿ ಸ್ಪ್ರೆಡ್ ಆಗ್ತಿದೆ, ನಮಗೆ ಮಳೆ ಸಹ ಆಗ್ತಿದೆ, ಕೋಲ್ಡ್ ವೆದರ್ ಇದೆ ಅಂತ ಹೇಳಿದ್ರೆ ಇದಕ್ಕೆ ನೀವು 1 ಗ್ರಾಮ್ದ 2 ಗ್ರಾಮ್ ಕಾಪರ್ ಆದರೂ ನೀವು ಸಹ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಇದೇ ಕಂಪ್ನಿಯವರು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಒಂದು ಕಾಪರ್ ನಿಮಗೆ ಒಂದಿದೆ. ಸೊ ಇದು ಬಂದುಬಿಟ್ಟು ಇದ್ರ ಜೊತೆಗೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಅವ್ರು ಒಂದು ಕಾಪರ್ದು ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ. ಅದು ಕೋ ಶೂಟ್ ಅಂತಬಿಟ್ಟು ನೋಡಿ, ಕೋಸೂಟ್ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ನೀವು ಇದನ್ನು ಸಹ ಯೂಸ್ ಮಾಡ್ಕೋಬೋದು. ಬಟ್ ಕಾಪರ್ಗಿಂತ ಸ್ವಲ್ಪ ಫಾಸ್ಟಾಗಿ ರಿಸಲ್ಟ್ ಬರುತ್ತೆ. ಯಾಕಂದರೆ ಇದು ಕಾಪರ್ ಹೈಡ್ರಾಕ್ಸೈಡ್ ಸ್ವಲ್ಪ ಫಾಸ್ಟಾಗಿ ವರ್ಕ್ ಆಗುತ್ತೆ. ಸೊ ಇದನ್ನು ಸಹ ಅಷ್ಟೇ ನೀವು 1 ಗ್ರಾಮ್ 1 ಲೀಟರ್ಗೆ ಸಹ ನೀವು ಮಿಕ್ಸ್ ಮಾಡ್ಕೊಂಡಿದ್ದೀರಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಸೊ ಈಗಾಗಲೇ ನಾನು ನಮ್ಮ ಫೀಲ್ಡಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೂ ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಆಲ್ರೆಡಿ ಇದನ್ನು ಯೂಸ್ ಮಾಡಿಕೊಂಡು ಒಳ್ಳೆ ನಾನು ಕೂತಿರ್ತಕ್ಕಂಥ ಈ ಟೊಮೊಟೊ ಬೆಲೆ ನೋಡ್ತಾ ಇರ್ಬೋದು, ಇದು ಬಾಹು ವೆರೈಟಿ. ಸೊ ಇದರಲ್ಲಿ ಸಹ ಅಷ್ಟೇ ಬಂದಿರತಕ್ಕಂಥ ಏನು ಬೂದಿ ರೋಗ ಮತ್ತು ಎಲೆ ಮೇಲೆ ಚುಕ್ಕೆ ರೋಗ ಆಗಿರ್ಬೋದು, ಅಂಗಮಾರಿ ಆಗಿರ್ಬೋದು, ತುಂಬ ಚೆನ್ನಾಗಿ ಕಂಟ್ರೋಲ್ ಆಗಿದೆ. ಮೊದಲು ಈ ಬೆಲೆಗೆ ನಾನು ಏನು ಮಿರಾ ವೆಸ್ಟಿಯನ್ನು ಸ್ಪ್ರೇ ಮಾಡಲಾಗಿದೆ. ಅದಾದ ನಂತರ ನಾನು ವೆಲ್ಜನ್ನು ಸ್ಪ್ರೇ ಮಾಡಿಸಿದ್ದೀನಿ. ಈಗ ಮತ್ತೆ ನಾನು ಅವರಿಗೆ ರೆಕಮೆಂಡ್ ಬೇರೆ ಪ್ರಾಡಕ್ಟ್ನ ರೆಕಮೆಂಡ್ ಮಾಡಿಕೊಡ್ತೀನಿ. ಸೊ ನಿಮಗೆಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಹೊಸ ಪ್ರಾಡಕ್ಟ್ ಲಾಂಚ್ ಆಗಿರ್ತಕ್ಕಂಥ ಮಾಹಿತಿನ ನಾನು ಸ್ಪ್ರೇಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾನು ಮಿರಾವೆಸ್ಡ್ಯೂ ಮತ್ತು ವೆಲ್ಜೋ ಇದರ ಸಂಪೂರ್ಣ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಹಂಚಿಕೊಳ್ಳುತ್ತೇನೆ. ಇನ್ನೊಂದು ನಿಮಗೆ ಮಾಹಿತಿ ಕೊಡಬೇಕಂತ ಇನ್ನೊಂದು ಮಾಹಿತಿ ತಮ್ಮೆಲ್ಲರಿಗೂ ಸಹ ರೈತರಿಗೆ. ತುಂಬ ರೈತರು ಏನು ಮಾಡ್ತಿದ್ದಾರೆ ಅಂದರೆ ಸ್ಪ್ರೇ ಮಾಡ್ತಿದ್ದಾರೆ, ಬಟ್ ಏನೋ ಬ್ಲೈಟನ್ನು ಕಂಟ್ರೋಲ್ ಆಗ್ತಿದೆ, ಬಟ್ ಈ ಕಾಯಿ ಮೇಲೆ ಗಜ್ಜಿ ಅನ್ನೋದು ಕಂಟ್ರೋಲ್ ಆಗ್ತಿಲ್ಲ. ಸೊ ತುಂಬ ತುಂಬ ಸಮಸ್ಯೆ ಕಾಣಿಸ್ತಿದೆ ಮಾರ್ಕೆಟಲ್ಲಿ.
ಏನು 30 to 40%, 50%ವರೆಗೂ ಬ್ಯಾಕ್ಟೀರಿಯಾ ಇನ್ಫೆಕ್ಟೆಡ್ ಆಗಿರ್ತಕ್ಕಂಥ ಕಾಯಿಗಳು ಜಾಸ್ತಿ ಬರ್ತಿದ್ದಾವೆ. ಅಂದರೆ ಗಜ್ಜಿ ಅಂತೀವಿ ನಾರ್ಮಲಾಗಿ ಕರೆಯೋದು. ಸೊ ಅದಕ್ಕೆ ತುಂಬ ತುಂಬ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಬ್ಯಾಕ್ಟೀರಿಯೇಷನ್ ಆಗಿರ್ಬೋದು, ಏನು ಗಜ್ಜಿಗೆ ಅಂತ ಹೇಳ್ಬಿಟ್ಟು ಡೀಲರ್ ಶಾಪ್ಗಳಲ್ಲಿ ಏನೇನು ಕೊಡ್ತಾರೆ ಎಲ್ಲ ಸ್ಪ್ರೇ ಮಾಡ್ತಿದ್ರು, ಅದು ಹತೋಟಿಗೆ ಬರ್ತಿಲ್ಲ. ಸೊ ಇಂಥ ಸಂದರ್ಭ ತಾವು ಏನು ಮಾಡಬೇಕಂದ್ರೆ, ಸೊ ಇದು ನಾನು ಆಲ್ರೆಡಿ ಟ್ರೀಟ್ ಮಾಡಿಸಿದ್ದೀನಿ, ಬಟ್ ಅದು ಪ್ರಾಡಕ್ಟ್ ಇಲ್ಲಿ ಅವರೆಲ್ಲೋ ಬಿಸಾಕಿದ್ರೆ ಅದು ಸಿಗ್ತಾ ಇಲ್ಲ. ಸೊ ನಾನು ಡಿಸ್ಪ್ಲೇ ಮೇಲೆ ತಮಗೆ ಆ ಪ್ರಾಡಕ್ಟ್ ಬಗ್ಗೆ ನಿಮಗೆ ಫೋಟೋನ ಶೇರ್ ಮಾಡ್ತೀನಿ, ತಾವು ನೋಡ್ತಾ ಇರ್ಬೋದು. ನೋಡಿ, ಗ್ರಾಲಿಸ್ ಅಂತ ಹೇಳ್ಬಿಟ್ಟಿದೆ ಸಿಂಜೆಂಟ್ ಅವರು. ಇದು ಬಂದ್ಬಿಟ್ಟು ಕಾಂಬಿನೇಷನ್ ಬಂದ್ಬಿಟ್ಟು ಕಸ್ಕಮೈಸಿನ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಇರ್ತಕ್ಕಂಥದ್ದು. ಸೊ ಇದನ್ನು ನೀವು ಸ್ಪ್ರೇ ಸಹ ಮಾಡ್ಕೋಬೋದು. ಬಟ್ ಬೆಟರ್ ರಿಸಲ್ಟ್ ಅಂದರೆ ನಮಗೆ ಡ್ರಿಪ್ಪಲ್ಲಿ ಬಿಟ್ಕೊಂಡ್ರೆ ಇದನ್ನು ಗ್ರಾಲಿಸನ್ನು 1 ಎಕರೆಗೆ ½ kg ಅಂತ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸೊ ಫಾಸ್ಟಾಗಿ ನಿಮಗೆ ಕಾಯಿ ಮೇಲೆ ಇರ್ತಕ್ಕಂಥ ಗಜ್ಜಿ ಅನ್ನೋದು ಹತೋಟಿ ಮಾಡ್ಕೋಬೋದು. ಇದನ್ನು ನಾನು ಒಂದು 5 to 6 days ಗ್ಯಾಪಲ್ಲಿ 2ರಿಂದ 3 ಬಾರಿ ನಾನು ಅದನ್ನು ಏನು ಫರ್ಟಿಗೇಷನ್ ಮಾಡ್ತೀವಿ, ಅದ್ರ ಜೊತೆಗೆ ನಾನು ಡ್ರಿಪ್ಪಲ್ಲಿ ಬಿಡಿಸ್ತಾ ಇದ್ದೀನಿ. ಸೊ ಇದು ಈ ಥರ ಮಾಡ್ಕೊಳ್ಳೋ ಮುಖಾಂತರ ನಿಮ್ಮ ಕಾಯಿ ಮೇಲೆ ಇರ್ತಕ್ಕಂಥ ಗಜ್ಜಿನ ಅತಿ ಬೇಗವಾಗಿ ನೀವು ಕಂಟ್ರೋಲ್ ಮಾಡ್ಕೋಬೋದು. ಹಾಗಂತ ಹೇಳ್ಬಿಟ್ಟು ನೀವು ಬರೀ ಅದನ್ನೇ ಬಿಟ್ಕೊಂಡ್ರೆ ಸಾಕಾಗಲ್ಲ, ಸ್ಪ್ರೇನೂ ಸಹ ಯೂಸ್ ಮಾಡಬೇಕು ಫಂಗಲ್ ಡಿಸೀಸ್ಗೆ ಮತ್ತು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗೆ ಸ್ಪ್ರೇಲೂ ಸಹ ನಾವು ಯೂಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಡ್ರಿಪ್ಪಲ್ಲಿ ಸಹ ಅದನ್ನು ನಾವು ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದನ್ನು ತಾವು ಸಿಗುತ್ತೆ ತಮಗೆ ಎಲ್ಲರಿಗೂ. ಡ್ರಿಪ್ಪಲ್ಲಿ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ಯಾಕಂದರೆ ನಾನು ಎಕ್ಸ್ಪೆರಿಮೆಂಟಲ್ ಆಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ಒಂದ್ಸಲ ಉಪಯೋಗಿಸ್ಕೊಳ್ಳಿ. ಸಿಂಜೆಂಟ್ ಅವ್ರದ್ದಾದರೆ ಗ್ರಾಲಿಸ್ ಅಂತ ಇದೆ, ಧನುಕ ಅವ್ರದ್ದು ಆದರೆ ಕೋಣಿಕಾ ಅಂತ ಇದೆ, ಕಾಪರ್ ಆಕ್ಸಿಕ್ಲೋರೈಡ್ ಮತ್ತು ಕಸ್ಕಾಮೈಸಿನ್ ಇದು. ಇಲ್ಲ ನಿಮಗೆ ಆ ಪ್ರಾಡಕ್ಟ್ ಸಿಗಲಿಲ್ಲ ಅಂದರೆ ಸಿಂಗಲ್ ಸಿಂಗಲ್ ಆಗಿ ಸಿಗ್ತವೆ, ಏನು ಕಸ್ಕಾಮೈಸಿನ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್. ಇವಾಗ ನಾನು ತೋರಿಸಿದ ಇದಾದರೂ ನೀವು ಯೂಸ್ ಮಾಡ್ಕೋಬೋದು, ಕಾಪರ್ ಹೈಡ್ರಾಕ್ಸಿಕ್ಲೋರೈಡ್. ಇದ್ರ ಜೊತೆಗೆ ಏನು ಕಸ್ಕಾಮೈಸಿನ ಸಹ ಮಿಕ್ಸ್ ಮಾಡ್ಕೊಂಡು ನೀವು ಡ್ರಿಪ್ಪಾಗಿ ಯೂಸ್ ಮಾಡಿಕೊಂಡ್ರೆ ಈ ಫಂಗಲ್ ಡಿಸೀಸ್ ಆಗಿರ್ಬೋದು, ಈ ಬಗ್ಗೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿರ್ಬೋದು, ಅತಿ ಬೇಗವಾಗಿ ನಿಮಗೆ ನಿಮ್ಮ ಬೆಲೆಯಲ್ಲಿ ಹತೋಟಿಗೆ ಸಿಗುತ್ತೆ. ಸೊ ಈ ಥರ ನೀವು ಕಾಂಬಿನೇಷನ್ಸನ್ನು ನೀವು ವೇರಿ ಮಾಡ್ತಾ ಇರಬೇಕು. ಇಲ್ಲಾಂದರೆ ನೀವು ಸ್ಪ್ರೇ ಮಾಡಿದ್ದೆ ಯಾವುದೇ ಸ್ಪ್ರೇಗೆ ಹೋಗಿ ನಿಮಗೆ ಗಜ್ಜಿದೆ ಅಂದರೆ ಎಲ್ಲ ಸ್ಪ್ರೇಗಳಲ್ಲೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ತಕ್ಕಂಥ ಸಮಸ್ಯೆ ಇದ್ದರೆ ಏನು ಬ್ಯಾಕ್ಟ್ರಾಮೇಷನ್ನು, ಸ್ಟೆಪ್ಲಸೈತ್ರಿನು, ಜಿಯೋಮೆಸಿನ್ ಇವೇ ಬರೀ ಸ್ಪ್ರೇ ಆಗ್ತಾ ಇರ್ತವೆ, ಆಗಿರೋವೇ ಆಗ್ತಾ ಇರ್ತವೆ. ಇದು ಈ ಥರ ಆಗಿದೆ ಅಂದರೆ ಯಾವುದೇ ರೀತಿಯಾದಂಥ ಪರಿಣಾಮವಾಗಿ ನಮ್ಗೆ ರಿಸಲ್ಟ್ ಕಾಣಿಸ್ಕೊಳ್ಳಲ್ಲ. ಸೊ ಡ್ರಿಪ್ ಮುಖಾಂತರ ನಾವು ಅದನ್ನು ಏನು ಕಸ್ಕಾಮೈಸಿನ್, ಕಾಪರ್ ಆಕ್ಸಿಕ್ಲೋರೈಡನ್ನು ಬಿಟ್ಕೊಂಡ್ರೆ ಇದು ಸಾಯಲಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಲ್ ಏನು ಫಂಗಲ್ ಡಿಸೀಸ್ ಅದು ಸಾಯಿಲ್ ಮುಖಾಂತರ ಕಂಟ್ರೋಲ್ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿ ಇದನ್ನು ನಾವು ಹತೋಟಿಗೆ ತಗೊಳ್ತಾ ಇರ್ಬೋದು. ಸೊ ಇಷ್ಟು ಸ್ನೇಹಿತರೆ, ನಾನು ಸ್ವಲ್ಪ ಕೆಲವು ಎರಡು ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಒಂದು ಮಿರಾವೆಸ್ ಡ್ಯೂ ಅಂತ, ಇದು 1 ಲೀಟರ್ಗೆ 1 ml ಅಂತ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಇನ್ನೊಂದು ಕಾಪರ್ 1 ಗ್ರಾಮನ್ನು ಯೂಸ್ ಮಾಡ್ಕೋಬಹುದು. ಇನ್ನೊಂದು ಕಂಪ್ನಿದು ಇದು ಏನಾದರೂ ಸ್ಪ್ರೇ ಮಾಡಿದರೆ ಅಂದರೆ ಇನ್ನೊಂದು ಕಂಪ್ನಿದು FMC ಅವ್ರದ್ದು ವೆಲ್ಜೋ ಅಂತ ಇದೆ, ಇದು 1 ಲೀಟರ್ಗೆ 4 ಗ್ರಾಮ್ ಅಂತ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬೆಟರ್ ರಿಸಲ್ಟ್ ಬರುತ್ತೆ. ಇದ್ರ ಜೊತೆಗೆ ಅವರೇ ಏನು ಡೆವಲಪ್ ಮಾಡಿ ಲಾಂಚ್ ಮಾಡಿರ್ತಕ್ಕಂಥ ಕೋಸೂಟ್ ಅಂತಿದೆ. ಸೊ ಇದನ್ನು 1 ಗ್ರಾಮ್ 1 ಲೀಟರ್ಗೆ ವೆಲ್ಜೋ ಜೊತೆಗೆ ಕಾಪರ್ ಹೈಡ್ರಾಕ್ಸಿಕ್ಲೋರೈಡ್ ಇದು 1 ಗ್ರಾಮ್ 1 ಲೀಟರ್ಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಕೊಳ್ಳೋ ಮುಖಾಂತರ ನಮ್ಗೇನು ಬ್ಲೈಟ್ ಕಾಣಿಸ್ಕೊಳ್ತಾ ಇದ್ದೋ ಇದನ್ನು ಹತೋಟಿ ಮಾಡ್ಕೋಬೋದು. ಬಟ್ ಒಂದಕ್ಕೆ ನೆನ್ಪಿಟ್ಕೊಳ್ಳಿ, ಸ್ಪ್ರೇ ಮಾಡಿದ ನಂತರ ನೀವು ಅದೇ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಮತ್ತೆ ಕಾಮನ್ ಆಗಿ ಅದನ್ನೇ ಸ್ಪ್ರೇ ಮಾಡಬಾರ್ದು. ಒಂದು ಸ್ಪ್ರೇ ಆಗಿದೆ ಅಂದರೆ ಫಂಗಲ್ ಡಿಸೀಸ್ಗೆ ಮತ್ತೆ ಆಲ್ಟರ್ನೇಟಿವ್ ಬೇರೆ ಸ್ಪ್ರೇ ಮಾಡ್ಕೋಬೇಕು. ಅದಾದಮೇಲೆ ಬೇಕಾದ್ರೆ ನೀವು ಸ್ಪ್ರೇ ಮಾಡ್ಕೊಳ್ಳಿ. ಒಂದು ಸಲ ರೆಸಿಸ್ಟೆನ್ಸ್ ಡೆವಲಪ್ ಆಗಿದೆ ಅಂದರೆ ನಮ್ಮ ಬೆಲೆಯಲ್ಲಿ ಯಾವುದೇ ರೀತಿಯಾದಂಥ ಪರಿಣಾಮಕಾರಿಯಾಗಿ ರಿಸಲ್ಟ್ಸನ್ನು ನಾವು ತಗೊಳ್ಳಿಕ್ಕಾಗಲ್ಲ, ಸರಿನಾ? ಸೊ ಇಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರಂದ್ರಿಗೂ ಸಹ ಇದನ್ನು ಶೇರ್ ಮಾಡ್ಕೊಳ್ಳಿ. ಮುಂದೆ ಇನ್ನು ಬೇರೆ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತು ಹೋಗ್ಬೇಡಿ. Thank you.